ಸಿಎಂ ಬದಲಾವಣೆಗೆ ಅಸ್ತು ಅನ್ನದ ಹೈಕಮಾಂಡ್. ರಾಹುಲ್ ಗಾಂಧಿ ತಣ್ಣಗಾಗಿರೋದಾದ್ರೂ ಯಾಕೆ? ಡಿಕೆ ಬ್ರದರ್ಸ್ ಸೈಲೆಂಟ್ ಆಗಿದ್ದು ಯಾಕೆ? ಸಿದ್ದರಾಮಯ್ಯ ಅಧಿಕಾರವನ್ನ ಬಿಟ್ಕೊಡೋದಿಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. Karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ಸದ್ಯ Karnataka ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ತಣ್ಣಗಾದಂತೆ ಕಾಣ್ತಾ ಇದೆ. ಡೆಲ್ಲಿಗೆ ಹೋಗಿದ್ದಂತಹ ಇಬ್ಬರು ನಾಯಕರು ಕೂಡ ಮರಳಿ ತಮ್ಮ Karnataka ಕ್ಷೇತ್ರಕ್ಕೆ ಬಂದಿದ್ದು, ಇದೀಗ Karnataka ದಲ್ಲಿ ಸಿಎಂ ಬದಲಾವಣೆಯ ವಿಚಾರ ತಣ್ಣಗಾದಂತೆ ಕಾಣ್ತಾ ಇದೆ. ಹಾಗಾದ್ರೆ ಹೈಕಮಾಂಡ್ ಈ ವಿಚಾರಕ್ಕೆ ಒಲವನ್ನ ತೋರ್ತಿಲ್ವಾ? ಇದೀಗ ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು Karnataka ದಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಅಸ್ತು ಅಂತಿಲ್ಲ ಯಾಕೆ? ಇನ್ನು ಇದೀಗ ಸೋನಿಯಾ ಗಾಂಧಿಯವರ ಮನವೊಲಿಸ್ಲಿಕ್ಕೆ ಡಿಕೆ ಶಿವಕುಮಾರ್ ವಯನಾಡ್ ಸಂಸದೆ ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿ ಮಾಡುವ ಸಾಧ್ಯತೆ ಇದೆ ಅಂತ ಎಲ್ಲಾ ಕಡೆ ಕೂಡ ಚರ್ಚೆ ಆಗ್ತಿದೆ. ಆದ್ರೂ ಕೂಡ ನವೆಂಬರ್ಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷ ಪೂರ್ಣಗೊಳ್ಳುತ್ತೆ. ಸೊ ಅಲ್ಲಿವರೆಗೂ ಕೂಡ ಸೈಲೆಂಟ್ ಆಗಿ ಇದ್ಬಿಡೋಣ ಅಂತ ಡಿ ಕೆ ಬ್ರದರ್ಸ್ ಈಗ ಸುಮ್ಮನಾಗಿದ್ದಾರಾ ಅನ್ನುವಂತಹ ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಿದೆ, ರಾಜಕೀಯ ವಿಚಾರದಲ್ಲಿ ಮುನ್ನೆಲೆಗೆ ಬರ್ತಿದೆ. ಹಾಗಾದ್ರೆ ಡಿ ಕೆ ಬ್ರದರ್ಸ್ ಮಾಡಿರ್ತಕ್ಕಂಥ ಆ ಮಾಸ್ಟರ್ ಪ್ಲಾನ್ ಏನಿರಬಹುದು ಅನ್ನೋದು ಇವತ್ತಿನ ಕುತೂಹಲ. ಯಾಕಂತ ಅಂದ್ರೆ ಇದೀಗ ನವೆಂಬರ್ ನಲ್ಲಿ Karnataka ದಲ್ಲಿ ಸಿಎಂ ಸಿದ್ದರಾಮಯ್ಯ ಸಿಎಂ ಆಗಿ ಅಧಿಕಾರವನ್ನ ಸ್ವೀಕರಿಸಿ ಎರಡೂವರೆ ವರ್ಷ ಪೂರ್ಣಗೊಳ್ಳುತ್ತೆ. ಹಾಗಾಗಿ ಕಾಯ್ದು ನೋಡುವ ತಂತ್ರವನ್ನ ಡಿ ಕೆ ಬ್ರದರ್ಸ್ ಮಾಡ್ತಿದ್ದಾರೆ ಅನ್ನೋದು ಒಂದ್ ಕಡೆ. ಇನ್ನೊಂದ್ ಕಡೆ ನಂಬರ್ ಗೇಮ್ ಅನ್ನ ಮಾಡ್ಬೇಕು ಅನ್ಕೊಂಡಿದ್ರು. ಸೊ ನಂಬರ್ ಗೇಮ್ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಇರ್ತಕ್ಕಂತ ಶಾಸಕರು ಸಚಿವರ ಬೆಂಬಲ ಡಿ ಕೆ ಶಿಗೆ ಕಡಿಮೆ. ಹೀಗಾಗಿ ನಂಬರ್ ಗೇಮ್ ಅನ್ನ ಕೂಡ ಮಾಡ್ಲಿಕ್ಕೆ ಕಷ್ಟ. ಸೊ ಕಾದ್ ನೋಡೋ ತಂತ್ರದ ಮೊರೆಯನ್ನ ಹೋಗಿದ್ದಾರೆ ಡಿ ಕೆ ಬ್ರದರ್ಸ್ ಅನ್ನೋದು ಈಗ ಬಂದಿರತಕ್ಕಂತ ಒಂದು ಹೊಸ ಸುದ್ದಿ. ಇದರ ಜೊತೆ ಜೊತೆಗೆ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಕೂಡ ನಮ್ಮ Karnataka ದಲ್ಲಿ ಸಿಎಂ ಬದಲಾವಣೆ ವಿಚಾರದ ಮೇಲೆ ಸಾಕಷ್ಟು ಪ್ರಭಾವವನ್ನ ಬೀರುತ್ತೆ ಅನ್ನೋದು ಈಗ ಆಪ್ತ ಹಾಗೂ ಬಲ್ಲ ಮೂಲಗಳಿಂದ ಬಂದಿರತಕ್ಕಂತ ಒಂದು ಮಾಹಿತಿ. ಹಾಗಾದ್ರೆ ಇದೀಗ ಬಿಹಾರ ವಿಧಾನಸಭಾ ಚುನಾವಣೆಯ ಪ್ರಚಾರ ಕಾರ್ಯದಲ್ಲಿರ್ತಕ್ಕಂಥ ರಾಹುಲ್ ಗಾಂಧಿ ಮುಂದೆ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದು ಬಹಳ ವಿಶೇಷವಾಗಿದೆ. ಈ ಒಂದು ಚುನಾವಣಾ ಫಲಿತಾಂಶ Karnataka ದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ ಅನ್ನೋದು ಒಂದ್ ಕಡೆ. ಈಗ ಕಾದು ನೋಡುವ ಮೊರೆ ಹೋಗಿರ್ತಕ್ಕಂಥ ಡಿ ಕೆ she brothers ಈಗ ಒಂದು ಹೊಸ ರಣತಂತ್ರವನ್ನ ರೂಪಿಸಿದ್ದಾರೆ. ಆ ಒಂದು ರಣತಂತ್ರದ ಕಾಯಿಗಳು ಯಾರಪ್ಪ ಅಂತ ಹೇಳಿದ್ರೆ ಅತೃಪ್ತ ಶಾಸಕರು. ಹೌದು, ಅತೃಪ್ತ ಶಾಸಕರು ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬಿಟ್ಟು ತಾವು ಸಪರೇಟ್ ಆಗ್ತಕ್ಕಂತ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದು ಡಿ ಕೆ ಶಿಗೆ, ಅಂದ್ರೆ ಡಿ ಕೆ she ಬ್ರದರ್ಸ್ಗೆ ಬಲ್ಲ ಮೂಲಗಳಿಂದ ಬಂದಿರತಕ್ಕಂತ ಮಾಹಿತಿ. ಯಾಕಂತಂದ್ರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಪೋಸ್ಟಿಂಗ್ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ ಸಿಎಂ ಮತ್ತು ತಂಡ. ಸೊ ಹಾಗಾಗಿ ಶಾಸಕರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಮುಖ್ಯಮಂತ್ರಿ ಅವರ ತಂಡದವರು ಮಾಡ್ತಿರ್ತಕ್ಕಂಥ ಒಂದು ಹಸ್ತಕ್ಷೇಪ ಅವರಿಗೆ ಸಹಿಸ್ಕೊಳ್ಳಕ್ ಆಗ್ತಿಲ್ಲ. ಹೀಗಾಗಿ ಅವರೇ ಒಂದು ಅತೃಪ್ತ ಬಣವನ್ನ ಸೃಷ್ಟಿ ಮಾಡ್ಕೊಳ್ತಿದ್ದಾರೆ. ಸೊ ಆ ಅತೃಪ್ತ ಬಣದ ಶಾಸಕರು ಏನಿದ್ದಾರಲ್ಲ, ಅವರನ್ನ ತಮ್ಮತ್ತ ಸೆಳೆಯುವಂತ ಪ್ರಯತ್ನವನ್ನ ಡಿ ಕೆ she brothers ಮಾಡ್ತಾರೆ ಅನ್ನುವಂಥದ್ದು. ಅವರ ಮನವನ್ನ ಹೇಗೆ ಒಲಿಸ್ತಾರೆ, ಅವರ ಮನವೊಲಿಸಿ ಡಿ ಕೆ she brothers ತಮ್ಮ ಗಾಳಕ್ಕೆ ಸಿಲುಕಿಸ್ಕೊಳ್ತಾರಾ ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗತ್ತೆ. ಯಾಕಂತಂದ್ರೆ ಈಗ D K she brothers number plan ಅನ್ನ ಕೂಡ ಮಾಡಿಕೊಂಡ್ರು, ನಂಬರ್ ಪ್ಲಾನ್ ಮಾಡಿದ್ರು ಅದರಲ್ಲಿ ಶಾಸಕರ ಸಂಖ್ಯೆ ಕಡಿಮೆ ಇದೆ. ಕೇವಲ ಮೂವತ್ ಮೂವತ್ತ್ ಮೂರು ಶಾಸಕರು ಮಾತ್ರ ಇವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಸೊ ಹಂಗಾಗಿ ಈ ಅತೃಪ್ತ ಶಾಸಕರನ್ನ ಏನಾದ್ರೂ ಇವರ ಕೈವಶ ಮಾಡಿಕೊಂಡ್ರು ಅಂತ ಹೇಳಿದ್ರೆ Karnataka ದಲ್ಲಿ ಒಂದು ರೀತಿಯ ಅಲ್ಲೋಲ ಕಲ್ಲೋಲವನ್ನೇ ಮಾಡಬಹುದು, ಅದು ಕೂಡ ರಾಜಕೀಯ ಕ್ಷೇತ್ರದಲ್ಲಿ. ಯಾಕಂತ ಹೇಳಿದ್ರೆ ಡಿ ಕೆ she ಅಧಿಕಾರವನ್ನ ಪಡ್ಕೊಳ್ಳೋಕ್ಕೂ ಸೈ, ಅಧಿಕಾರವನ್ನ ಕಿತ್ಕೊಳ್ಳೋಕ್ಕೂ ಸೈ, ಏನ್ ಬೇಕಾದ್ರೂ ಕೂಡ ಮಾಡ್ತಾರೆ. ಹಾಗಾಗಿ ಕಾದು ನೋಡುವ ತಂತ್ರದ ಮೊರೆ ಹೋಗಿರ್ತಕ್ಕಂಥ ಡಿ ಕೆ she November ವರ್ಗುನು ಕೂಡ ಕಾದ್ ನೋಡಿ ಆಮೇಲೆ ಒಂದೊಂದೇ ದಾಳಗಳನ್ನ ಉರುಳಿಸುವ ಕೆಲಸವನ್ನ ಮಾಡ್ತಾರೆ ಅನ್ನೋದು ಬಲ್ಲ ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ. ಸೊ ಬಮೂಲ್ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರು ಈ ಒಂದು ಗಾಳವನ್ನ ಉದುರಿಸ್ಲಿಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಡಿ ಕೆ she ಅವರನ್ನ ಸಿಎಂ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಹೈಕಮಾಂಡ್ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ, ತನ್ನ ಒಂದು ಆ ವಿಚಾರವನ್ನ ಬದಲಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಸೋನಿಯಾ ಗಾಂಧಿ ಅವರನ್ನ ಮೀಟ್ ಮಾಡ್ತಕ್ಕಂಥ ಡಿ ಕೆ ಸಿ ಒಂದು ಆಸೆ ಏನಿದೆ ಅದು ಈಡೇರ್ಲಿಲ್ಲ ಅಂತ ಹೇಳಿದ್ರೆ, ಕಾದು ನೋಡುವ ತಂತ್ರಕ್ಕೂ ಕೂಡ ಫುಲ್ ಸ್ಟಾಪ್ ಅನ್ನ ಇಟ್ಟು Karnataka ದ ಒಂದು ವಿಧಾನಸಭಾ ಕ್ಷೇತ್ರಗಳು ಏನಿದೆಯಲ್ಲ ಅಲ್ಲಿನ ಶಾಸಕರನ್ನ ತನ್ನ ಹತ್ರ ಸೆಳ್ಕೊಂಡು ಡಿ ಕೆ she CM ಆಗುವ ಸಾಧ್ಯತೆಗಳು ಎತ್ ಕಾಣ್ತಿದೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.